ಎಲ್ಲರಿಗೂ ಶುಭ ಮುಂಜಾನೆ. ಹಿಂದಿನ ಒಂದು ತರಗತಿಯಲ್ಲಿ ನಾವು ಮೌರ್ಯ ಸಾಮ್ರಾಜ್ಯದ ಒಂದು ಸ್ಥಾಪನೆ ಮತ್ತು ಸ್ಥಾಪಕರ ಬಗ್ಗೆ ಅಧ್ಯಯನ ಮಾಡಿದ್ದೇವೆ. ಇಂದಿನ ಒಂದು ವಿಷಯ ಏನೆಂದರೆ, ಇಲ್ಲಿ ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಪ್ರಮುಖ ಅರಸ ಅಶೋಕನ ಒಂದು ಆಡಳಿತ ಮತ್ತು ಆತನ ಸಾಧನೆಯ ಬಗ್ಗೆ ಅಧ್ಯಯನ ಮಾಡೋಣ. ಇಲ್ಲಿ ಅಶೋಕನ ಒಂದು ಕಾಲಾವಧಿಯನ್ನು ನೋಡೋದಾದರೆ ಕ್ರಿಸ್ತಪೂರ್ವ 274ರಿಂದ 232ರವರೆಗೆ ಈತನ ಒಂದು ಕಾಲಾವಧಿಯನ್ನು ನಾವು ನೋಡ್ತೇವೆ. ಎಚ್.ಜೆ. ವೆಲ್ಸ್ ಎಂಬ ಇತಿಹಾಸಕಾರನ ಪ್ರಕಾರ, ಎಚ್.ಜೆ. ವೆಲ್ಸ್ ಎನ್ನುವಂತಹ ಇತಿಹಾಸಕಾರರ ಪ್ರಕಾರ ಅಶೋಕನು ವಿಶ್ವದ ಗಣ್ಯ ಚಕ್ರವರ್ತಿ, ಅಶೋಕನು ವಿಶ್ವದ ಗಣ್ಯ ಚಕ್ರವರ್ತಿ, ಪ್ರೀತಿಯ ಮೂಲಕ ವಿಜಯ ಸಾಧಿಸಿದ ನವಯುಗದ ಪ್ರವರ್ತಕ ಮತ್ತು ಇತಿಹಾಸ ಎಂಬ ದಿಗಂತದಲ್ಲಿನ ಧ್ರುವತಾರೆ ಎಂದು ಈ ಎಚ್.ಜೆ. ವೆಲ್ಸ್ ಎನ್ನುವಂತಹ ಇತಿಹಾಸಕಾರರು ವರ್ಣಿಸಿದ್ದಾರೆ, ಬಣ್ಣಿಸಿದ್ದಾರೆ. ನಂತರ ಕ್ರಿಸ್ತಪೂರ್ವ 261ರಲ್ಲಿ ಕಳಿಂಗ ಯುದ್ಧ ಮಾಡಿ, ಕ್ರಿಸ್ತಪೂರ್ವ 261ರಲ್ಲಿ ಕಳಿಂಗ ಯುದ್ಧ ಮಾಡಿ ವಿಜಯ ಸಾಧಿಸಿದ ನಂತರ ಯುದ್ಧ ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿ ಈ 261ರಲ್ಲಿ ಕಳಿಂಗ ಯುದ್ಧವನ್ನು ಕೈಗೊಳ್ತಾನೆ ಅಶೋಕ. ಆ ಒಂದು ಸಂದರ್ಭದಲ್ಲಿ ಹಲವಾರು ನಷ್ಟಗಳನ್ನು ನೋಡಿದಂಥ ಅಶೋಕ ಇಲ್ಲಿ ಒಂದು ಪ್ರತಿಜ್ಞೆಯನ್ನು ಮಾಡ್ತಾನೆ. ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ದಿಗ್ವಿಜಯದ ಬದಲಿಗೆ, ಇಲ್ಲಿ ದಿಗ್ವಿಜಯದ ಬದಲಿಗೆ ಧರ್ಮ ವಿಜಯ ನೀತಿಯನ್ನು ಅನುಸರಿಸ್ಕೊಳ್ತಾನೆ. ನಂತರ ಅಶೋಕನು ಭಾರತದ ಶಾಸನಗಳ ಪಿತಾಮಹ ಎಂದು ಕರೆಯಲಾಗಿದೆ ಈತನನ್ನು. ಅಶೋಕನನ್ನು ಭಾರತದ ಶಾಸನಗಳ ಪಿತಾಮಹ ಎಂದು ಸಹಿತ ಕರೆಯಲಾಗಿದೆ. ಕಾರಣ, ಭಾರತದಲ್ಲಿ ಶಾಸನಗಳನ್ನು ಹೊರಡಿಸಿದ ಮೊಟ್ಟ ಮೊದಲ ರಾಜ ಅಶೋಕನಾಗಿದ್ದಾನೆ. ಕರ್ನಾಟಕದ ಬಳ್ಳಾರಿ, ಕೊಪ್ಪಳ, ರಾಯಚೂರು, ಚಿತ್ರದುರ್ಗದ ಜಟ್ಟಿಂಗರಾಮೇಶ್ವರ, ಬ್ರಹ್ಮಗಿರಿ, ಸಿದ್ದಾಪುರ, ಕಲಬುರಗಿ ಜಿಲ್ಲೆಗಳಲ್ಲಿ ಅಶೋಕನ ಕಾಲದ ಪ್ರಮುಖ 17 ಶಾಸನಗಳನ್ನು ನಾವು ಇಲ್ಲಿ ನೋಡ್ತೇವೆ. ನಂತರ ಅತ್ಯಂತ ಪ್ರಾಚೀನವಾದಂತಹ ಶಾಸನವನ್ನು ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿ ಅಶೋಕನು ಹೊರಡಿಸಿದನು. ಇವು ಬ್ರಾಹ್ಮಿ ಲಿಪಿ ಮತ್ತು ಪ್ರಾಕೃತ ಭಾಷೆಯಲ್ಲಿವೆ. ಅಶೋಕನು ಹೊರಡಿಸಿದ ಶಾಸನಗಳು ಬ್ರಾಹ್ಮಿ ಲಿಪಿ ಮತ್ತು ಪ್ರಾಕೃತ ಭಾಷೆಗಳಲ್ಲಿವೆ. ಇನ್ನು ಕೆಲವು ಗ್ರೀಕ್, ಅರೇಬಿಕ್ ಮತ್ತು ಖರೋಷ್ಠಿ ಲಿಪಿಯಲ್ಲಿವೆ ಅಥವಾ ಖರೋಷ್ಠಿ ಭಾಷೆಯಲ್ಲಿವೆ. ಕರ್ನಾಟಕದ ಮಸ್ಕಿ ಮತ್ತು ಬ್ರಹ್ಮಗಿರಿಯಲ್ಲಿ ಈ ಶಾಸನಗಳನ್ನು ನಾವು ನೋಡ್ತೇವೆ. ಇಲ್ಲಿ ಅಶೋಕನ ಕಾಲದ ಪ್ರಮುಖ ಸ್ತಂಭಗಳನ್ನು ನಾವು ನೋಡುವುದಾದರೆ, ಪ್ರಮುಖ ಸ್ತಂಭಗಳು ಅಜಂತ, ಎಲ್ಲೋರ, ಎಲಿಫೆಂಟ ಗುಹೆಗಳ ಶಿಲ್ಪಗಳು, ಕರ್ನಾಟಕದ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಸ್ತೂಪಗಳು, ಚೈತ್ಯಗಳು, ಬಸದಿಗಳು, ಸಾವಿರಾರು ದೇವಸ್ಥಾನಗಳ ಮತ್ತು ಸ್ಮಾರಕಗಳನ್ನು ನಾವು ಈತನ ಒಂದು ಆಡಳಿತದ ಕಾಲದಲ್ಲಿ ನಾವು ನೋಡ್ತೇವೆ. ನಂತರ ಇಲ್ಲಿ ಅಶೋಕನು ತನ್ನ ಮಕ್ಕಳಾದಂತಹ ಮಹೇಂದ್ರ ಮತ್ತು ಸಂಘಮಿತ್ರರನ್ನು ಬೌದ್ಧ ಧರ್ಮ ಪ್ರಚಾರಕ್ಕಾಗಿ, ಮಹೇಂದ್ರ ಮತ್ತು ಸಂಘಮಿತ್ರರನ್ನು ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಶ್ರೀಲಂಕಾ ದೇಶಕ್ಕೆ ಇಲ್ಲಿ ಕಳಿಸ್ಕೊಡ್ತಾನೆ. ನಂತರ ಬೌದ್ಧ ಧರ್ಮ ಪ್ರಚಾರ ಮಾಡಿದ ಕಾರ್ಯಕ್ರಮಗಳೆಂದರೆ, ಇಲ್ಲಿ ಬೌದ್ಧ ಧರ್ಮಕ್ಕಾಗಿ ಕೈಗೊಂಡಂತಹ ಪ್ರಮುಖ ಕಾರ್ಯಕ್ರಮಗಳು ಏನೇನೆಂದರೆ, ಇಲ್ಲಿ ಮೊದಲನೇದಾಗಿ ಪ್ರಚಾರಕ್ಕೆ ಅಧಿಕಾರಿಗಳ ಒಂದು ನೇಮಕವನ್ನು ಮಾಡ್ತಾನೆ. ಪ್ರಚಾರಕ್ಕಾಗಿ ಅಧಿಕಾರಿಗಳ ಒಂದು ನೇಮಕವನ್ನು ಕೈಗೊಳ್ತಾನೆ. ನಂತರ ಬೌದ್ಧ ಭಿಕ್ಷುಗಳಿಗೆ ಅನೇಕ ಸ್ತೂಪಗಳನ್ನು ಮತ್ತು ಸಂಘರಾಮ ನಿರ್ಮಿಸಿದನು. ಈ ಧರ್ಮದ ತತ್ವಗಳನ್ನು, ಈ ಧರ್ಮದ ಬೌದ್ಧ ಧರ್ಮದ ತತ್ವಗಳನ್ನು ಕಲ್ಲು ಬಂಡೆ, ಸ್ತಂಭ, ಗುಹೆಗಳ ಮೇಲೆ ಸಹ ಕೆತ್ತಿಸಲ್ಪಟ್ಟಿತ್ತು. ಎಲ್ಲೆಲ್ಲಂದರೆ ಸ್ತಂಭಗಳ ಮೇಲೆ, ಗುಹೆಗಳ ಮೇಲೆ ಮತ್ತು ಇಲ್ಲಿ ಕಲ್ಲು ಬಂಡೆಗಳ ಮೇಲೆ ಸಹಿತ ಈತನ ಒಂದು ಸ್ತೂಪಗಳನ್ನು ಕೆತ್ತಿಸಲಾಯಿತು. ನಂತರ ಅಶೋಕನು ತನ್ನ 14ನೇ ವರ್ಷದ ಆಳ್ವಿಕೆಯಲ್ಲಿ ಧರ್ಮ ಪ್ರಚಾರಕ್ಕಾಗಿ, 14ನೇ ವರ್ಷದ ಆಳ್ವಿಕೆಯ ಸಂದರ್ಭದಲ್ಲಿ ತನ್ನ ಧರ್ಮ ಪ್ರಚಾರಕ್ಕೆ ನೇಮಕ ಮಾಡಿ ಎರಡನೆಯ ಅಧಿಕಾರಿಗಳ ಧರ್ಮ ಮಹಾಮಾತ್ರರಾಗಿದ್ದರು. ಧರ್ಮ ಮಹಾಮಾತ್ರರಾಗಿದ್ದರು ಇವರು. ನಂತರ ಅಶೋಕನ ಕಾಲದ ಒಂದು ಆಡಳಿತದ ವ್ಯವಸ್ಥೆಯನ್ನು ನೋಡುವುದಾದರೆ, ಅಶೋಕನ ಕಾಲದ ಒಂದು ಆಡಳಿತದ ವ್ಯವಸ್ಥೆಯನ್ನು ನೋಡುವುದಾದರೆ, ಇಲ್ಲಿ ಮಹಾಮಾತ್ರರು, ಈ ಮಹಾಮಾತ್ರರ ಒಂದು ಪ್ರಮುಖ ಕಾರ್ಯ ಏನಾಗಿತ್ತಂದರೆ ಇಲಾಖೆಗಳ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳೋದು. ಪ್ರಾದೇಶಿಕರು ಇಲ್ಲಿ ಕಂದಾಯ ವಸೂಲಿ ಮತ್ತು ಪೊಲೀಸ್ ಕರ್ತವ್ಯವನ್ನು ಇವರು ನಿರ್ವಹಿಸ್ತಿದ್ರು. ನಂತರ ರುಜ್ಜುಕರು, ಇವರು ಜಿಲ್ಲಾ ನ್ಯಾಯಾಧೀಶರಾಗಿದ್ದರು. ನಂತರ ಯೂತರು, ಇವರು ಸಾಮ್ರಾಜ್ಯದಲ್ಲಿ ಗೂಢಾಚಾರರಾಗಿ ಕಾರ್ಯ. ಹೀಗೆ 4 ದರ್ಜೆಯ ಅಧಿಕಾರಿಗಳನ್ನು ಇವರ ಆಡಳಿತದ ಒಂದು ಸಂದರ್ಭದಲ್ಲಿ ನಾವು ನೋಡ್ತೇವೆ. ಇಲ್ಲಿ ಅಶೋಕನ ಕಾಲದ ಪ್ರಮುಖ ಆಡಳಿತ ಪ್ರಾಂತ್ಯಗಳು ನೋಡುವುದಾದರೆ ಪ್ರಾಚ್ಯ, ಉತ್ತರಾಪಥ, ಅವಂತಿ ಮತ್ತು ದಕ್ಷಿಣ ಪಥ, ಈ 4 ಚಂದ್ರಗುಪ್ತನ ಕಾಲದಲ್ಲಿದ್ದರೆ ಯಾವ್ಯಾವಂದರೆ ಮೊದಲನೇದಾಗಿ ಪ್ರಾಚ್ಯ, ಉತ್ತರಾಪಥ, ಅವಂತಿ ಮತ್ತು ದಕ್ಷಿಣ ಪಥ, ಈ 4 ಚಂದ್ರಗುಪ್ತನ ಆಡಳಿತದ ಒಂದು ಕಾಲದಲ್ಲಿ ನಾವು ನೋಡ್ತೇವೆ ಅನ್ನೋದಾದರೆ ಇಲ್ಲಿ ಕಳಿಂಗ ಪ್ರಾಂತ್ಯ ಅಶೋಕನಿಂದ ಸೇರ್ಪಡೆಗೊಂಡಿತು. ಕಳಿಂಗ ಪ್ರಾಂತ್ಯ ಅಶೋಕನಿಂದ ಸೇರ್ಪಡೆಗೊಂಡಿತು. ಆಡಳಿತದ ವಿವಿಧ ಘಟಕಗಳು ಮತ್ತು ಅಧಿಕಾರಿಗಳನ್ನು ನಾವು ನೋಡೋಣ. ಆಡಳಿತದ ವಿವಿಧ ಘಟಕಗಳು ಮತ್ತು ಅಧಿಕಾರಿಗಳು, ಪ್ರಾಂತ್ಯ, ಜನಪದ, ಗ್ರಾಮ, ಹೀಗೆ 10 ಗ್ರಾಮಗಳನ್ನು ನಾವು ಇಲ್ಲಿ ನೋಡ್ತೇವೆ. ನೆಕ್ಸ್ಟ್, ಇಲ್ಲಿ ಸಾಂಚಿ ಸ್ತೂಪ, ಅಶೋಕನು ಸ್ಥಾಪಿಸಿದಂಥ ಸಾಂಚಿ ಸ್ತೂಪವನ್ನು ನೋಡೋಣ. ಮಧ್ಯಪ್ರದೇಶದ ಸಾಂಚಿಯಲ್ಲಿರುವ ಅಶೋಕನ ಕಾಲದ ಉಳಿದಿರುವಂತಹ ಏಕೈಕ ಇದು ಸ್ತೂಪವಾಗಿದೆ. ಸಾರನಾಥದ ಕಂಬವೊಂದರಲ್ಲಿರುವಂತಹ ಚಿಹ್ನೆಯನ್ನು ಇಂದು ನಾವು ಭಾರತದ ರಾಷ್ಟ್ರೀಯ ಲಾಂಛನವನ್ನಾಗಿ, ನಮ್ಮ ಭಾರತದ ರಾಷ್ಟ್ರೀಯ ಲಾಂಛನವನ್ನಾಗಿ ಅಳವಡಿಸಿಕೊಂಡಿದ್ದೇವೆ. ಇಲ್ಲಿ 2017 ಆಗಸ್ಟ್ 25ರಂದು ಮೊಟ್ಟ ಮೊದಲ ಬಾರಿಗೆ ಭಾರತದ ರಿಸರ್ವ್ ಬ್ಯಾಂಕ್ ಚಲಾವಣೆಗೆ ತಂದ 200 ರೂಪಾಯಿ ನೋಟಿನ ಹಿಂಬದಿಯಲ್ಲಿ ನಾವು ಸಾಂಚಿ ಸ್ತೂಪದ ಚಿತ್ರವನ್ನು ನೋಡುತ್ತೇವೆ. 200 ಮುಖ್ಯಬೆಲೆ ನೋಟಿನ ಮೇಲೆ ಈ ಒಂದು ಸಾಂಚಿ ಸ್ತೂಪವನ್ನು ನಾವು ನೋಡ್ತೇವೆ. ಬೃಹದ್ರಥನು ಮೌರ್ಯ ವಂಶದ ಕೊನೆಯ ದೊರೆಯಾಗಿದ್ದನು. ಇಲ್ಲಿ ಮೌರ್ಯ ವಂಶದ ಕೊನೆಯ ದೊರೆ ಯಾರೆಂದರೆ ಬೃಹದ್ರಥನು. ಪುಷ್ಯಮಿತ್ರ ಶೃಂಗನು ಈತನನ್ನು ಕೊಂದು ಮೌರ್ಯ ಸಾಮ್ರಾಜ್ಯವನ್ನ ಇಲ್ಲಿ ಕೊನೆಗೊಳಿಸ್ತಾನ. ಮೌರ್ಯ ಸಾಮ್ರಾಜ್ಯವನ್ನ ಕೊನೆಗೊಳಿಸ್ತಾರೆ ಅಂದ್ರಲ್ಲಿ ಪುಷ್ಯಮಿತ್ರ ಶೃಂಗನು ಇಲ್ಲಿ ಮೌರ್ಯ ಸಾಮ್ರಾಜ್ಯದ ಒಂದು ಅವನತಿಯನ್ನ ತೋರಿಸ್ತಾನೆ. ಇಲ್ಲಿ ಶುಂಗ ಸಂತತಿಯನ್ನು ಆಳ್ವಿಕೆಗೆ ತರ್ತಾನೆ. ನಂತರ ಈ ಮೌರ್ಯ ಸಾಮ್ರಾಜ್ಯದ ನಂತರ ಇಲ್ಲಿ ಶುಂಗ ಸಂತತಿಯನ್ನ ಆಳ್ವಿಕೆಗೆ ತಂದನು. ನಂತರ ಭಾರತವನ್ನು ಒಗ್ಗೂಡಿಸಿ ಆಡಳಿತ ನಡೆಸಿದ ಮೌರ್ಯರ ಹೆಗ್ಗಳಿಕೆಯನ್ನು ಭಾರತದ ಇತಿಹಾಸದಲ್ಲಿ ಕತ್ತಲೆಯಿಂದ ಬೆಳಕಿನತ್ತ, ಕತ್ತಲೆಯಿಂದ ಬೆಳಕಿನತ್ತ ಕಾಲಿಡುವ ಕಾಲ ಎಂದು ವಿ.ಎ. ಸ್ಮಿತ್ ಎನ್ನುವಂತಹ ಒಬ್ಬ ಇತಿಹಾಸಕಾರರು ವರ್ಣಿಸಿದ್ದಾರೆ. ಮೌರ್ಯರ ಆಡಳಿತವು ಮೊಘಲರ ಆಡಳಿತಕ್ಕಿಂತ, ಮೌರ್ಯ ಸಾಮ್ರಾಜ್ಯದ ಒಂದು ಆಡಳಿತವು ಇಲ್ಲಿ ಮೊಘಲರ ಒಂದು ಆಡಳಿತಕ್ಕಿಂತ ಉತ್ತಮವಾಗಿತ್ತು ಎಂಬ ಅಭಿಪ್ರಾಯವನ್ನು ಹೊಂದಲಾಗಿದೆ. ಅಷ್ಟೇ ಅಲ್ಲದೆ ಈ ಒಂದು ಮೌರ್ಯರ ಒಂದು ಅವನತಿಗೆ ಪ್ರಮುಖವಾದಂತಹ ಕಾರಣಗಳನ್ನು ನಾವು ನೋಡೋಣ. ಅಂತಃಕಲಹ, ಕೇಂದ್ರೀಕೃತ ಆಡಳಿತ ಕುಸಿತ, ರಾಜಪ್ರಭುತ್ವದ ಸರ್ಕಾರ, ಧಾರ್ಮಿಕ ನೀತಿ, ಗಡಿ ನಿರ್ಲಕ್ಷ್ಯ, ಉತ್ತರಾಧಿಕಾರಕ್ಕಾಗಿ ನೀತಿ ಸಂಹಿತೆ ಇಲ್ಲದಿರುವುದು. ಈ ಒಂದು ಮೌರ್ಯ ಸಾಮ್ರಾಜ್ಯ ಅವನತಿ ಹೊಂದಲು, ಕೊನೆಗಾಣಲು ಪ್ರಮುಖವಾದಂಥ ಕಾರಣಗಳಂದರೆ ಅಂತಃಕಲಹ, ಕೇಂದ್ರೀಕೃತ ಆಡಳಿತ ಕುಸಿತ, ರಾಜಪ್ರಭುತ್ವ ಸರ್ಕಾರ, ಧಾರ್ಮಿಕ ನೀತಿ, ಗಡಿಯ ಒಂದು ನಿರ್ಲಕ್ಷ್ಯ, ಅಲಸ್ಯ, ಉತ್ತರಾಧಿಕಾರಕ್ಕಾಗಿ ನೀತಿ ಸಂಹಿತೆ ಇಲ್ಲದಿರುವುದು. ಇವು ಈತನ ನಂತರ ಶುಂಗರು, ಕಣ್ವರು, ಚೇದಿ ವಂಶ, ಶಕರು ಹೀಗೆ ಹಲವು ವಂಶಗಳು ಆಳ್ವಿಕೆಯನ್ನು ನಾವಿಲ್ಲಿ ನೋಡ್ತೇವೆ. ಧನ್ಯವಾದಗಳು.